ಒಬ್ಬ ಮಹಾನ್ ನಾಯಕನ ಪ್ರತಿಮೆಯನ್ನು ಕಳ್ತನ ಮಾಡೋದು ಅಥವಾ ಯಾವುದೋ ಒಂದು ಲಿಟಿಗೇಷನ್ ಪ್ರಾಪರ್ಟಿಗೆ ಶಳ್ಳು ಕಾಸ್ಟೋರ್ನೇ ಬಿಟ್ಟು ಅಲ್ಲಿ ಕಾಂಪೌಂಡ್ ಹಾಕ್ಸೋಕೆ ಹೋಗೋದು, ಇವೆಲ್ಲ ತರಲೆ ಮಾಡ್ತಾ ಇದ್ದಾರೆ.
ಈ ಥರ ಆಗಿರೋ ಒಂದು ಅನ್ಯಾಯಕ್ಕೆ ಧರಣಿ ಮಾಡಿದ್ದೀವಿ, ಏನು ಪ್ರತಿಫಲ ಸಿಕ್ಕಲಿಲ್ಲ.
ಕಾಂಪೌಂಡ್ ಹಾಕಕ್ ಬಂದವನ ದೊಡ್ಡ ಲೀಡ್ರು. ಮರ್ಯಾದೆ ಇದ್ರೆ ಮರ್ಯಾದೆ.
ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಸಾಹೇಬ್ರವರ ಮನೆಯ ತನಕ ಕಾಲ್ನಡಿಗೆ ಜಾಥಾ ನಾವು ಬಂದೇ ಬರ್ತೀವಿ. ನಾವು ನ್ಯಾಯ ನಮಗೆ ಸಿಗೋ ತನಕ ನಾವು ಈ ಹೋರಾಟನ ಕೈ ಬಿಡೋದಿಲ್ಲ.
ಆ ದೂರಿನ ಅನ್ವಯ ಅವರ FIR ಆಗ್ತಾನೆ, ಪ್ರಕರಣ ದಾಖಲು ಆಗ್ತಾನೆ, ಅವನು ಕೂಡಲೇ ಬಂಧಿಸಬೇಕು.
ಇಲ್ಲಿಟ್ರೆ ಅಲ್ಲಿಡ್ರಿ ಅಂತಾರೆ, ಅಲ್ಲಿಟ್ರೆ ಇನ್ನೊಂದ್ ಕಡೆ ಇಡ್ರಿ ಅಂತಾರೆ.
ಅದನ್ನು ಊರಿಂದ ಊರಿಗೆ ಬಂದು ಹೊಡೆಯಕ್ ಬಂದ್ರೆ ಅವ್ರು ಮಾತಾಡಿದ ಮಾತು ಏನಂದ್ರೆ,
ಯಾವುದೇ ಕಾರಣಕ್ಕೂ ಅವರು ಕಾನೂನನ್ನು ಕೈಯಲ್ಲಿ ತೆಗೆದುಕೊಳ್ಬಾರ್ದು. ನಾವು ಏನಿದೆ ಕಾನೂನಾತ್ಮಕವಾಗಿ ಯಾವ ಎಲ್ಲ ದಾಖಲೆಗಳ ಪರಿಶೀಲನೆ ಆದಮೇಲೆ
ಇಡೀ ಜಗತ್ತಿನಲ್ಲಿಯೇ ಅತ್ಯಂತ ಉತ್ಕೃಷ್ಟವಾದಂತಹ ಸಂವಿಧಾನ ಅಂತಲೇ ಭಾರತದ ಸಂವಿಧಾನವನ್ನ ಪರಿಗಣಿಸಲ್ಪಡುತ್ತದೆ. ಇದರ ಕರ್ತೃ ಆಗಿರುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗತ್ತಿನ ಜ್ಞಾನದ ಪ್ರತೀಕ, ಜಗತ್ತಿನ ಜ್ಞಾನದ ವ್ಯಕ್ತಿ. ಇವರು ಕೇವಲ ವ್ಯಕ್ತಿಯಾಗಿಲ್ಲ, ಶಕ್ತಿಯಾಗಿದ್ದರು. ಹುಟ್ಟಿನಿಂದಲೂ ಕೂಡ ಅನೇಕ ರೀತಿಯಾದಂತಹ ಹೋರಾಟಗಳನ್ನ, ಅಸಮಾನತೆಯ ವಿರುದ್ಧ ಹೋರಾಟ ಮಾಡಿದಂತಹವರು, ಧ್ವನಿ ಇಲ್ಲದವರಿಗೆ ಧ್ವನಿಯಾದಂಥವರು, ದಮನಕ್ಕೆ ಒಳಗಾದಂಥವರ ಬೆನ್ನೆಲುಬಾಗಿದ್ದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಳು ಇಡೀ ಜಗತ್ತಿನಾದ್ಯಂತ ಪ್ರತಿಷ್ಠಾಪನೆಯಾಗುತ್ತಿದೆ. ಅಂತೆಯೇ ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರದ ಕಾಜಿಸೊನ್ನೇನ ಹಳ್ಳಿಯಲ್ಲಿ ಇತ್ತೀಚೆಗಷ್ಟೇ ಇಲ್ಲಿನ ಸರ್ಕಾರಿ ಭೂಮಿಯಲ್ಲಿ ಈ ಬಾಬಾ ಸಾಹೇಬರ ಪುತ್ಥಳಿಯನ್ನ ಪ್ರತಿಷ್ಠಾಪಿಸಲು ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನ ಮತ್ತು ಬಾಬಾ ಸಾಹೇಬರ ಪುತ್ಥಳಿಯನ್ನ ಅಲ್ಲಿ ಪ್ರತಿಷ್ಠಾಪಿಸಲಿತ್ತು. ಲೋಕಾರ್ಪಣೆಯನ್ನ ಇದೇ ಏಪ್ರಿಲ್ 14ರಂದು ಬಾಬಾ ಸಾಹೇಬರ ಜಯಂತಿಯಿಂದ ಕಾರ್ಯಕ್ರಮವನ್ನು ಆಯೋಜಿಸಿಕೊಳ್ಳಲಾಗಿತ್ತು. ಅಷ್ಟರಲ್ಲಿಯೇ ಯಾರೋ ಕಿಡಿಗೇಡಿಗಳು ಬಾಬಾ ಸಾಹೇಬರ ಪುತ್ಥಳಿಯನ್ನ ಕದ್ದೊಯ್ದಿದ್ದರು. ಇದರ ವಿರುದ್ಧ ಹಲವು ದಲಿತ ಪರ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸಿ ದೂರನ್ನ ನೀಡಿದ್ದರು. ಈಗ ಎಲ್ಲಿ ಬಾಬಾ ಸಾಹೇಬರ ಪುತ್ಥಳಿ ಪ್ರತಿಷ್ಠಾಪನೆ ಆಗ್ಬೇಕಿತ್ತೋ ಅಲ್ಲಿ ಕಾಂಪೌಂಡ್ ಹಾಕಲು ಭೂಗಳ್ಳರು, ರಿಯಲ್ ಎಸ್ಟೇಟ್ ಮಾಫಿಯಾದವರು ಆಗಮಿಸಿದ್ದಾರೆ. ಈ ಒಂದು ಪ್ರಕರಣಕ್ಕೆ ತಿರುವು ಸಿಕ್ಕಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಲ್ಲಿನ ನಾಗೇಂದ್ರ, ಚಂದ್ರಶೇಖರ್, ಮಂಜುನಾಥ್ ಎಂಬುವವರು ಈ ಒಂದು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಈ ಒಂದು ಭೂಮಿಯನ್ನ ಕಬಳಿಸಲು ಈ ಬಾಬಾ ಸಾಹೇಬರ ಪುತ್ಥಳಿಯನ್ನೇ ಗಾಯಬ್ ಮಾಡಿದ್ರ ಎನ್ನುವಂತಹ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿದೆ. ಈಗ ಈ ಒಂದು ವಿಷಯ ತಿಳಿಯುತ್ತಿದ್ದಂತೆ ವಿವಿಧ ದಲಿತ ಪರ ಸಂಘಟನೆಗಳ ಕಾರ್ಯಕರ್ತರು ಕಾಡುಗೋಡಿ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಯಾರು ಬಾಬಾ ಸಾಹೇಬರ ಪುತ್ಥಳಿಯನ್ನ ಕದ್ದೊಯ್ದಿದ್ದರೋ ಅದಕ್ಕೆ ಒಂದಷ್ಟು ತಿರುವು ಸಿಗ್ತಾ ಇದೆ. ಆ ಕಿಡಿಗೇಡಿಗಳನ್ನ ಬಂಧಿಸಬೇಕು, ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಆಗ್ರಹಿಸುತ್ತಿದ್ದಾರೆ. ಇದರ ನಡುವೆ ಬಾಬಾ ಸಾಹೇಬರ ಪುತ್ಥಳಿಯನ್ನ ಖಾದಿ ಸೊನ್ನೇನಹಳ್ಳಿಯ ಸಾರ್ವಜನಿಕರ ಉದ್ದೇಶಕ್ಕಾಗಿ ಅಂದ್ರೆ ಸರ್ಕಾರಿ ಭೂಮಿಯಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಈಗ ಅಲ್ಲಿ ಒಂದಷ್ಟು ಬಿಗುವಿನ ವಾತಾವರಣ ನಿರ್ಮಾಣಗೊಂಡಿದೆ. ಇಲ್ಲಿನ ನಾಗೇಂದ್ರ, ಚಂದ್ರಶೇಖರ್, ಮಂಜುನಾಥ್ ಎಂಬುವರ ಕುಮ್ಮಕ್ಕಿನಿಂದ ಇಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಲು ಹೊರಗಡೆಯಿಂದ ಗೂಂಡಾಗಳನ್ನು ಕರೆತರಲಾಗಿತ್ತು. ಆಗ ಸ್ಥಳೀಯರು ಮತ್ತು ಹೊರಗಿನಿಂದ ಬಂದಂತವರ ನಡುವೆ ಮಾತಿನ ಚಕಮಕಿ ನಡೆಯಿತು. ಈ ಒಂದು ಮಾತುಕತೆಗಳು ವಿಕೋಪಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಪೊಲೀಸ್ನವರು ಮಧ್ಯಪ್ರವೇಶಿಸಿದಂತ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಅಲ್ಲ, ಎಲ್ಲ ಊರಾಗ ಆಗಂಗೆ ಈ ಊರಾಗ ಆಗಲ್ಲ. ಕಾಂಪೌಂಡ್ ಹಾಕಕ್ ಬಂದವನ ದೊಡ್ಡ ಲೀಡ್ರು, ಇನ್ನೊಬ್ರು ಮಾತಾಡ್ಕೊಡ್ದೆ. ಮರ್ಯಾದೆ ಇದ್ರೆ ಮರ್ಯಾದೆ ತಗೊಂಬೇಕ್ರಿ. ಇನ್ನು ಹಂಗೆ ಬಂದು
ಸಾವಿರ ಜನ ಕರ್ಸು.
ಅಂತ ಹೇಳ್ದವ್ನು ಇವಾಗ.
ಅವರು ನಾವು ಕಿತ್ಲಾಡೋದು ಬೇಡ, ಯಾರು ಕಿತ್ಲಾಡೋದು ಬೇಡ. ಈಗ ನೀವಾಗ ನೀವೇ
ಯಾರೋ
ಅಷ್ಟೇ. ಇವಾಗ ಮೊನ್ನೆ ಏನಂದ್ರೆ
ಗೆದ್ಕೊಂಡ್ ಬರ್ರ
ಕೋರ್ಟಾಗ ನಾವು ಹಾಕಿದ್ರಿ ನೋಡಪ್ಪ, ನನ್ ಹಿಂಗ್ ಮಾಡ್ತಾ ನೋಡು,
ನಮ್ಗೆ ಕರ್ಕೊಂಡ್ ಬಂದ್ ಬಿಟ್ಟಿದ್ದಾರೆ ಇಲ್ಲ. ಅದಕ್ಕೆ ತಾನೇ ಮಾಡ್ತಾ ಇದ್ದೀರಾ.
ಅದಕ್ಕೆ ಮಂಜಾರಷ್ಟು ಕೂಲಾಗಿ ಕೇಳು. ಇವಾಗ ನಾನ್ ನಿನ್ ಮಾತಾಡ್ತಾ ಯಾರು ಅಂದಿಲ್ಲ. ನಿಮ್ಮ ಅಪ್ಪಂದ ನಿಮ್ಮ ಅಮ್ಮಂದ ಅಂದ್ರೆ ನಿನ್ ಕೋಪ ಬರ್ತೈತಲ್ಲ.
ನೀನ್ ಹಾಕಕ್ ಬಿಡಲ್ರಿ, ಓಪನ್ ಆಗಿ ಹೇಳ್ತಾ ಇದೀನಿ. ಹಾಕಂಗಿದ್ರೆ ಅವ್ರೇ ಹಾಕ್ಲಿ.
ನೋಡ್ಸ್ಬೇಕು.
ಏನೇ ನೀನ್?
ಜಾಗ ನಮ್ದು, ನಾವ್ ಹೇಳಿದ್ರೆ ಬಂದ್ ಹಾಕ್ಬೇಕು ನೀನು.
ಏ, ಇರ್ರಿ, ಇರ್ರಿ, ಇರ್ರಿ.
ನಾನು ನಿಧಾನ ಮಾತಾಡ್ತಾ ಹೊಡಿತೀನಿ, ಹೊಡಿತೀನಿ ನೀನು, ಹೊಡಿತೀನಿ ನೀನು. ಹೊಡಿ ನೋಡೋಣ, ಮುಟ್ಟು ನೋಡೋಣ, ಮುಟ್ಟು ನೀನ್ ನೋಡ್ತೀನಿ.
ನಾನೇನು ಇದೇ ತಕ್ ಬಂದಿದ್ದೀನೇನ? ಇಗ್ರೇ ತಕ್ ಬಂದಿದ್ದೀನ?
ಕೆಲಸ ಮಾಡ್ತಾ
ಮಾಡ್ಸಯ್ಯೋ, ಗ್ರೂಪ್ ಮಾಡ್ಸಯ್ಯ, ನೋಡ್ಸಯ್ಯ, ಪ್ರೂಫ್ ನೋಡ್ಸು, ಪ್ರೂಫ್ ನೋಡ್ಸು.
ಸಮಾಧಾನ
ಕೋರ್ಟಿಂದ ಸಹಿ ಆರ್ಡರ್ ಆಯ್ತಪ್ಪ, ಹೋದಂಗಿದ್ರೆ ಹೋದ್ರಿ.
ಇಷ್ಟಾಗಿ ಎಲ್ಲ ಬೇಡ ನಮ್ಕ.
ತಂದಿದ್ರು ನೋಡು, ನೋಡಲ್ಲಿ ಯಾರ ಮೇಲೆ ಅಂತ ನೋಡು. ಯಾವ ಊರು ಏನು
ಸೋಮನ್ ಮಾತಾಡ್ದಾನೆ ಏನಮ್ಮ ನೋಡು. ನಾವು
ಏನಪ್ಪ ಎಲ್ಲ ಊರ್ ಸುತ್ತಿರೋದೆಲ್ಲ ನಿಮ್ದೇ ಬಿಡ್ರಿ. ಎಲ್ಲ ನಿಮ್ದೇ ಬಿಡ್ರಿ. ಆಯ್ತು, ಅಲ್ಲ ಹಂಗಲ್ಲಪ್ಪ,
ಅದಲ್ಲ, ನಮ್ ಬಗ್ಗೆ ಹೇಳ್ಸಿ ಹೇಳ್ಸಿ ಹೇಳೋಣ.
ಯಾರು ಬೇಡ, ಅವರು ಬೇಡ, ಇವರು ಬೇಡ, ಊರ್ನವರೆಲ್ಲ ನಾವೇ ಯಾವನು ಬೇಡ.
ನಾವೇ ಬಗೆಹರಿಸೋಣ
ಇಲ್ಲ ನೀವು ಬದುಕ್ತೀರ,
ಅಧ್ಯಕ್ಷ, ನಾವೇ ಬಗೆಹರಿಸೋಣ, ನಾವೇ ಬಗೆಹರಿಸೋಣ ಅಷ್ಟೇ. ಇದ್ರ ಮೇಲೆ ಡಿಸೈಡ್ ನೀವು ಮಾಡ್ರಿ.
ಇವೆಲ್ಲ
ಇದ್ರ ಮೇಲೆ ಡಿಸೈಡ್ ಮಾಡಿ ಈಗ ನಾಳೆ ದಿನ ನಾವು ಬೇಕು, ನೀವು ನಮ್ಕೋಬೇಕು.
ಬರ್ಬೇಕು.
ಈ ಕಡೆನೆ
ನಮ್ಮ PDO ಸಾಹೇಬ್ರಿಗೆ ಇದೆಲ್ಲ ಗೊತ್ತಿದೆ. ಈ ಜಾಗಗಳು ನಾವು ಪ್ರತಿ ವರ್ಷವೂ ಹುಣಸೆ ಮರಗಳ ಫಸಲು ಹರಾಜುಗಳಾಗಿದೆ. ದೊಡ್ಡಮನೆ ಪಂಚಾಯತ್ ನಮ್ಮ ಹತ್ರನೂ ಬಂದಿದ್ದರು. ನಮ್ಮ ಹತ್ರನೂ ಬಂದುಬಿಟ್ಟು ಈಗ ಕೇಸ್ಗಳು ಹಾಕಿ ಬಾಯಿ ಮುಚ್ಚಿಸ್ಬಿಟ್ರು, ನೀವು ಬರಬೇಡ್ರಿ ಅಂತ. ಅಂಥದ್ರಲ್ಲಿ ನಾನು ಇಂಪ್ಲೈಡಿಂಗ್ ಅಪ್ಲಿಕೇಶನ್ ಹಾಕ್ಕೊಂಡು ಹೇಳ್ತಾ ಇದ್ದೀನಿ ಸರ್, ಊರಿನವರು ಸಪೋರ್ಟ್ ಇಲ್ಲ, ಬರೋಕ್ಕೆ ಭಯ. ಆ ರೀತಿಯಲ್ಲಿ ಇವು ಕೇಸ್ಗಳು ನಾನು
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈ ಜಾಗ ಗ್ರಾಮ ಠಾಣಾನೋ ಅಥವಾ ಪರ್ಮಿಷನ್ ತೊಗೊಂಡು ಇಟ್ಕೊಂಡಿದ್ದಾರೋ ಹೇಗೆ ಅಂತೇಳಿ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀವಿ. ಮತ್ತು ಮಾನ್ಯ ನ್ಯಾಯಾಲಯದ ಒಂದು ಸ್ಟೇ ಕೂಡ ಇದ್ದಿದ್ದರಿಂದ ಎಲ್ಲ BSS ಮುಖಂಡರು ಮತ್ತು ಇಲ್ಲಿಯ ಜನರಿಗೆ, ಗ್ರಾಮಸ್ಥರಿಗೆ ನಾವು ತಿಳುವಳಿಕೆ ನೀಡಿದ್ದೀವಿ. ಯಾವುದೇ ಕಾರಣಕ್ಕೂ ಅವರು ಕಾನೂನನ್ನು ಕೈಯಲ್ಲಿ ತೆಗೆದುಕೊಳ್ಬಾರ್ದು. ನಾವು ಏನಿದೆ ಕಾನೂನಾತ್ಮಕವಾಗಿ ಯಾವ ಎಲ್ಲ ದಾಖಲೆಗಳ ಪರಿಶೀಲನೆ ಆದಮೇಲೆ ನಾವು ಒಂದು ನಿರ್ಧಾರಕ್ಕೆ ಬಂದ ಮೇಲೆ ನಾವು ತಿಳಿಸ್ತೀವಿ. ಇದು ಆಧಾರದ ಮೇಲೆ ಮುಂದಿನ ಕ್ರಮ ಜರುಗಿಸ್ತೀವಿ.
ಹೌದು, ಏಪ್ರಿಲ್ 6ರಂದು ಇದೇ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಕಾಜೇಸೊನ್ನೆನಲ್ಲಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಕಿಡಿಗೇಡಿಗಳು ಯಾರೋ ಕದ್ದೊಯ್ದಿದ್ದಾರೆ, ಇದರ ವಿರುದ್ಧ ಸ್ಥಳೀಯರು ಪ್ರತಿಭಟನೆಗೆ ಮುಂದಾಗಿದ್ದಾರೆ ಎಂಬ ಸುದ್ದಿ ಬಿತ್ತರವಾಗಿತ್ತು. ಈಗ ಈ ಒಂದು ಪ್ರಕರಣಕ್ಕೆ ಹೊಸ ತಿರುವು ಸಿಕ್ಕಿದೆ. ಈ ಒಂದು ಭೂಮಿಯನ್ನ ಕಬಳಿಸಲು ಬಾಬಾ ಸಾಹೇಬರ ಪುತ್ಥಳಿಯನ್ನ ಇಲ್ಲಿಂದ ಕದ್ದೊಯ್ದಿರುವಂತಹ ಕಿಡಿಗೇಡಿಗಳು ಈಗ ಮುಂದೆ ಬಂದಿದ್ದಾರೆ. ಇಲ್ಲಿ ಈ ಒಂದು ಸರ್ಕಾರಿ ಭೂಮಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ. ಈಗ ಈ ಒಂದು ಪ್ರಕರಣ ಸ್ಫೋಟಗೊಂಡಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ಮಾತಿನ ಚಕಮಕಿಗಳು ಇದೇ ಸಂದರ್ಭದಲ್ಲಿ ಕಾಡುಗೋಡಿ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಕೂಡ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರುಗಳು ಜಮಾಯಿಸಿ ಅವರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದ್ದು ಹೀಗೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಕೇವಲ 4 ದಿವಸ ಇದೆ. ಈ 4 ದಿವಸಗಳಲ್ಲಿ ಈ ಒಂದು ಕೃತ್ಯ ಮಾಡಿರ್ತಕ್ಕಂಥದ್ದು, ಇದಕ್ಕೆ ಬಳಸಿರ್ತಕ್ಕಂಥ ಗೂಂಡಾಗಳನ್ನು ಕೂಡಲೇ ಬಂಧಿಸಬೇಕು ಅಂತೇಳಿ ಇವತ್ತು ನಾವು ಕಾಡುಗೋಡಿ ಪೊಲೀಸ್ ಸ್ಟೇಷನ್ ಮುಂದೆ ಒತ್ತಾಯ ಮಾಡ್ತಾಯಿದ್ದೀರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ 75 ವರ್ಷಗಳಲ್ಲಿ ಅವರ ಜಯಂತಿಯನ್ನು ವಿಶ್ವಸಂಸ್ಥೆ ಜ್ಞಾನದ ದಿನ, ನಾಲೆಡ್ಜ್ ಡೇ ಅಂತ ಆಚರಣೆ ಮಾಡ್ತಾಯಿದೆ. ಇಂಥ ಒಂದು ಸಂದರ್ಭದಲ್ಲಿ ದೇಶವನ್ನೇ ಒಪ್ಕೊಂಡಿರ್ತಕ್ಕ ಒಬ್ಬ ಮಹಾನ್ ನಾಯಕನ ಪ್ರತಿಮೆಯನ್ನು ಕಳ್ತನ ಮಾಡೋದು ಅಥವಾ ಯಾವುದೋ ಒಂದು ಲಿಟಿಗೇಷನ್ ಪ್ರಾಪರ್ಟಿಗೆ ಶಳ್ಳು ಕಾಸ್ಟೋರ್ನೇ ಬಿಟ್ಟು ಅಲ್ಲಿ ಕಾಂಪೌಂಡ್ ಹಾಕ್ಸೋಕೆ ಹೋಗೋದು, ಇವೆಲ್ಲ ತರಲೆ ಮಾಡ್ತಾ ಇದ್ದಾರೆ. ಪೊಲೀಸವ್ರಿಗೆ ಈಗ ಸಂಬಂಧಪಟ್ಟಾಗೆ ನಾವು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದೀರಿ. ಈ ಕಂಪ್ಲೇಂಟಿಗೆ ಸಂಬಂಧಪಟ್ಟಂಗೆ ನಾಳೆ ಅವರು ACP ಮತ್ತು DCP ಅವರು ಸ್ಪಾಟ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ ಗ್ರಾಮಕ್ಕೆ. ಅಲ್ಲಿ ಬಂದು ಅಲ್ಲಿ ಗ್ರಾಮಸ್ಥರು, ಇಡೀ ಗ್ರಾಮಸ್ಥರು ಇವತ್ತಿಲ್ಲಿ ನಾವು ಬಂದಿದ್ದೀರಿ. ಗ್ರಾಮಸ್ಥರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ತೆಗೆದುಕೊಂಡೋಗಿದ್ದಾರೆ ರಾತ್ರೋರಾತ್ರಿ, ಯಾರು ಇವತ್ತು ಆ ಇರ್ತಕ್ಕಂಥ ಜಾಗಕ್ಕೆ ಕಾಂಪೌಂಡ್ ಹಾಕಕ್ಕೆ ಬಂದಿದ್ದಾರೆ, ಅವ್ರನ್ನ ಕೂಡಲೇ ಬಂಧಿಸಬೇಕು, ಗೂಂಡಾ ಕಾಯ್ದೆಯಲ್ಲಿ ಬಂಧಿಸಬೇಕು, ಈ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು. ರಾಷ್ಟ್ರದ್ರೋಹದ 121A section A IPS ಅದರ ಆಧಾರದ ಮೇಲೆ ಕೇಸನ್ನು ದಾಖಲೆ ಮಾಡಬೇಕು ಅಂತೇಳಿ.
ಆ ಪ್ರತಿಮೆ ಕಳ್ತನ ಆಗಿರೋದ್ರ ಬಗ್ಗೆ ನಾವು ತನಿಖೆಗೋಸ್ಕರ ಇವ್ರ ಹತ್ರ ಚರ್ಚೆ ಮಾಡ್ತಾನೆ ಇದ್ದೀವಿ. ಅದ್ರ ಬಗ್ಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ ನಮಗೆ. ಅದು ಹೋದ್ಮೇಲೆ ಬಾಬಾ ಸಾಹೇಬ್ರವರ ದಿನಾಚರಣೆ ಹತ್ರ ಬಂದಿರೋದ್ರಿಂದ ಹೊಸದಾಗಿ ನಾವು ಪ್ರತಿಮೆನ ತಗೊಂಡು ಬಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡೋಣ, ಜಯಂತಿ ಮಾಡೋಣ ಅಂತೇಳಿ ನಾವು ಎಲ್ಲ ಒಟ್ಟಾಗಿ ಮಾತಾಡ್ಕೊಂಡು ನಮ್ಮ ಯುವಕರೆಲ್ಲ ಈ ಥರ ಆಗಿರೋ ಒಂದು ಅನ್ಯಾಯಕ್ಕೆ ಧರಣಿ ಮಾಡಿದ್ದೀವಿ. ಏನು ಪ್ರತಿಫಲ ಸಿಕ್ಕಲಿಲ್ಲ. ಸರಿ, ಮತ್ತು ಸಾಹೇಬ್ರ ಹತ್ರ ನಾವು ನೋಡಿ ಸರ್, ಈಗ ಪ್ರತಿಮೆ ಇಟ್ಬಿಟ್ಟಿದ್ದೀವಿ ಅಲ್ಲಿ, ಅಲ್ಲೆಲ್ಲ ಗಲೀಜಿದೆ ಜಾಗ, ನಾವು ಸ್ವಲ್ಪ ದಿನಾಚರಣೆ ಮಾಡೋದಕ್ಕೋಸ್ಕರ ತಾವಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊತೀವಿ, ನೆರಳು ಮಾಡ್ಕೊತೀವಿ ಅಂತ ACP ಸಾಹೇಬರು ಇವರು ಬಂದಿದ್ದರು. ಅವ್ರ ಹತ್ರ ನಾವು ಕೇಳಿದ್ದೀವಿ, ಪರ್ಮಿಷನ್ನು ತೊಗೊಂಡ್ವಿ. ನೀವು ಏನು ಕಾಂಪೌಂಡ್ ಅವೆಲ್ಲ ಏನು ಮಾಡೋಕ್ಕೆ ಹೋಗ್ಬೇಡ್ರಿ, ನೀವು ಜಾಗ ಶುದ್ಧಿ ಮಾಡಿಕೊಂಡು ಬಾಬಾ ಸಾಹೇಬ್ರಿಗೆ ಬಿಸಿಲಿದೆ ಸರ್, ಬಿಸಿಲಲ್ಲಿ ನಾವು ಇದು ಮಾಡೋದು ಯಾಕೆ, ಸುಮ್ಮನೆ ಒಂದು 4 ಶೀಟ್ ಹಾಕ್ತೀವಿ. ಪರ್ಮಿಷನ್ ಕೊಟ್ಟಿದ್ದರು. ಕೊಟ್ಟು ಅದು ಮಾಡೋವಾಗ ಪಾಪ ನಮ್ಮ ಹುಡುಗರೆಲ್ಲ ಯುವಕರೆಲ್ಲ ಆಸೆ ತುಂಬ ಶ್ರಮೆ ವಹಿಸಿ ಅವರೇ ಸ್ವಂತ ದುಡ್ಡು ಖರ್ಚು ಮಾಡಿ ಮೆಟೀರಿಯೆಲ್ಲ ಹೊಡೆದು ಎಲ್ಲ ಮಾಡ್ತಾಯಿದ್ವಿ. 2 ದಿನದಲ್ಲಿ ಮುಗಿಸ್ಬೇಕಂತೇಳಿ ಹಗಲು ರಾತ್ರಿ ನಾವೆಲ್ಲ ಅಲ್ಲೇ ಇದ್ದು ನಾವು ಅದ್ರ ಬಗ್ಗೆ ತುಂಬ ಕಾಳಜಿಯಿಂದ ಮಾಡ್ತಾಯಿದ್ವಿ. ನಿನ್ನೆ ನಮ್ಮ ದಲಿತ ನಾಯಕ ಅಂಬೇಡ್ಕರ್ ಅನುಯಾಯಿ ಇಂಥ ಮಹಾನ್ ಭಾವರು ಬಂದು ಖುದ್ದಾಗಿ ನಾವು ಇದ್ದಿದ್ದು ಮಾಡೋ ಕೆಲಸ ಜಾಗದಲ್ಲಿ ಬಂದುಬಿಟ್ಟಿದೆ. ನಮಗೆ ಸ್ಟೇಷನ್ನವರು ನಮಗೆ ಇವತ್ತಲ್ಲ ನಿನ್ನೆ ಬಂದು ಇದು ಏನು ಮಾಡಬೇಡ್ರಣ್ಣ, ನಾವೇ ನಿಂತು ಮಾಡಿಸ್ತೀವಿ ಅಂತ ಇದು ಮಾಡಿದ್ರು. ಕಾಂಪೌಂಡೆಲ್ಲ ನಾವೇ ಹಾಕ್ಸ್ಕೊಡ್ತೀವಿ, ಅದೇನು ಖರ್ಚಿದೋ ನಾವೇ ಖರ್ಚು ಮಾಡಿಸ್ತೀವಿ, ನಾನೇ ನಿಂತು ಮಾಡಿಸ್ತೀನಿ ಅಂದ. ಸರಿ, ನಾವು ಅಲ್ಲಿ 4 ಜನ ಇದ್ವಿ, ಮಾತಾಡಿದ್ವಿ. ಆಮೇಲೆ ನಾವು ಚರ್ಚೆ ಮಾಡಿದಾಗ ನಮ್ಮ ಹುಡುಗರೆಲ್ಲ ಅದಕ್ಕೂ ಒಪ್ಪಿಲ್ಲ. ನಾವು ಯಾಕಣ್ಣ ಒಬ್ರ ಹತ್ರ ಭಿಕ್ಷೆ ಬೇಡಿ ನಾವು ಮಾಡೋವಂಥದ್ದು, ನಾವೇ ಕೈಯಿಂದ ಹಾಕ್ಕೊಂಡು ಮಾಡೋಣ, ಇಷ್ಟೆಲ್ಲ ಮಾಡಿ ಯಾಕೆ ನಾವು ಇದು ಮಾಡಬೇಕನ್ನೋ ಮಾತುಗಳು ಬಂತು. ಸರಿ, ನಾವು ವೆಂಕಟೇಶ್ ನಾವು ಯಾವ ವಿಚಾರಕ್ಕೂ ಮಾಡಿಲ್ಲ, ಏನು ನಮ್ಮ ಇನ್ವಾಲ್ವ್ ಮಾಡ್ಕೊಳ್ಳಿಲ್ಲ. ಇವತ್ತು ನಾವು ಕೆಲಸ ಅಲ್ಲಿ ಮಾಡ್ತಾಯಿದ್ರೆ ಈತ ವೆಂಕಟೇಶ್ ಸುಮಾರು ಗಾಡಿಗಳಲ್ಲಿ 4-5 ಟೆಂಪೋಗಳು.
ಸ್ನೇಹಿತರೆ, ಎಲ್ಲರಿಗೂ ಜೈ ಭೀಮ್. ಏನು ಕಾಜಿ ಸೊನ್ನೇನಹಳ್ಳಿ ಗ್ರಾಮ ಇವತ್ತು ಇಡೀ ರಾಜ್ಯಾದ್ಯಂತ ಕಾಜಿ ಸೊನ್ನೇನಹಳ್ಳಿ ಗ್ರಾಮ ಅಂತ ಎಲ್ಲರಿಗೂ ಪ್ರಚಾರ ಆಗೋಯ್ತು. ಅದನ್ನು ಮಾಡಿರೋದು ನಮ್ಮ ಕಿಡಿಗೇಡಿಗಳು. ಏನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಏನು ಕಳುವು ಮಾಡಿದಾರಲ್ಲ, ಅವ್ರ ವಿರುದ್ಧವಾಗಿ ಇವತ್ತು ಇಡೀ ಊರೇ ವಿಶೇಷವಾಗಿ ಹೆಣ್ಣು ಮಕ್ಕಳು ಇವತ್ತು ಈ ಹೋರಾಟಕ್ಕೆ ಇಳಿದಿದ್ದಾರೆ. ಏನು ಇದು ಇವತ್ತು ನಮಗೆ ಒಂದು ಸಂತೋಷ ಸುದ್ದಿ. ಯಾಕಪ್ಪ ಅಂದರೆ ನಾವು ಹೋರಾಟಗಾರರು ಯಾವತ್ತು ಬಾಬಾ ಸಾಹೇಬರ ವಿಚಾರ ಬಂದರೆ ನಾವು ಗಂಡು ಮಕ್ಕಳೇ ಹೆಚ್ಚಾಗಿ ನಾವು ಹೋರಾಟ ಮಾಡ್ತಾಯಿದ್ದೀರಿ. ಅಂಥ ರೀತಿಯಲ್ಲಿ ನಾವು ಕಾಜಿ ಸೊನ್ನೇನಹಳ್ಳಿ ಗ್ರಾಮದಲ್ಲಿ ಅತಿ ಹೆಚ್ಚಾಗಿ ಹೆಣ್ಣು ಮಕ್ಕಳು ಬಂದಿರೋದ್ರಿಂದ ಇದು ಒಂದು ಇತಿಹಾಸದ ಸುದ್ದಿ. ಮತ್ತು ನಮಗೆ ಏನು ಈ ಠಾಣೆಯಲ್ಲಿ ಆಗಿರ್ಬೋದು, ಈ ಭಾಗದಲ್ಲಿ ನಮಗೆ ಈ ನ್ಯಾಯ ಸಿಕ್ಕಿಲ್ಲ ಅಂದರೆ ನಮ್ಮ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಸಾಹೇಬ್ರವರ ಮನೆಯ ತನಕ ಕಾಲ್ನಡಿಗೆ ಜಾಥಾ ನಾವು ಬಂದೇ ಬರ್ತೀವಿ. ನಾವು ನ್ಯಾಯ ನಮಗೆ ಸಿಗೋ ತನಕ ನಾವು ಈ ಹೋರಾಟನ ಕೈ ಬಿಡೋದಿಲ್ಲ. ನಾವು ಕಾಲ್ನಡಿಗೆ ಜಾಥಾ ನಾವು ಮಾಡ್ತೀವಿ. ನಮ್ಮ ಮೇಲೆ ಕೇಸ್ ಆದ್ರೂ ಪರವಾಗಿಲ್ಲ. ನಾವು ಬಾಬಾ ಸಾಹೇಬರು ವಿಚಾರ ಬಂದಾಗ, ಸಂವಿಧಾನ ವಿಚಾರ ಬಂದಾಗ ನಮ್ಮ ಪ್ರಾಣವನ್ನು ಮುಡಿಪಿಟ್ಟು ನಾವು ಬಾಬಾ ಸಾಹೇಬರ ಅಂಬೇಡ್ಕರ್ಗಾಗಿ ನಮ್ಮ ಪ್ರಾಣವನ್ನೇ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಈ ಕಿಡಿಗೇಡಿಗಳನ್ನ ಬಂಧಿಸೋ ತನಕ ನಾವು ಬಿಡೋದಿಲ್ಲ ಅಂತ ಎರಡು ಮಾತನ್ನು ಹೇಳ್ತಾ ಇದ್ದೀನಿ. ಜೈ ಭೀಮ್.
ಹೌದು, ಈ ಭಾವಚಿತ್ರಗಳಲ್ಲಿ ಕಾಣಸಿಗುತ್ತಾ ಇರುವಂತವರು ಚಂದ್ರಶೇಖರ್ ಹಾಗೆ ನಾಗೇಂದ್ರ. ಈ ಒಂದು ಭಾವಚಿತ್ರಗಳನ್ನೊಮ್ಮೆ ನೋಡ್ಕೊಳ್ಳಿ. ಇವರೇ ಈ ಭೂಮಿಯನ್ನ ಕಬಳಿಸಲು ಮುಂದಾಗಿದ್ದಾರೆ ಅಂತೇಳಿ ಸ್ಥಳೀಯರು ಗಂಭೀರವಾದಂತಹ ಆರೋಪಗಳನ್ನು ಕೂಡ ಮಾಡುತ್ತಿದ್ದಾರೆ.
ಏನು ಕಾಜಿ ಸೊನ್ನೆನಹಳ್ಳಿಯಲ್ಲಿ ಆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ಅಪಹರಣ ಮಾಡಿ, ರಾತ್ರೋರಾತ್ರಿ ಅಪಹರಣ ಮಾಡಿ ಅದನ್ನು ತೆಗೆದುಕೊಂಡು ಎಲ್ಲೋ ಬಿಸಾಕಿದ್ರೋ ಗೊತ್ತಿಲ್ಲ, ಅದೇ ಅವಮಾನ ಮಾಡಿದ್ದಾರೆ ಅಂತೇಳಿ ತಿಳಿದ ಮೇಲೆ ನಾವು ಕೂಡಲೇ ಈಗ ಈ ಘಟನೆ ನಡೆದು 4 ದಿವಸ ಆಗಿದೆ. ಕೂಡಲೇ ನಾವು ಆ ಕಾಜಿ ಸೊನ್ನೇನಹಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಎಲ್ಲ ದಲಿತ ಪರ ಸಂಘಟನೆಗಳು ಕೂಡ ಎಲ್ಲ ಕೂಡ ಆ ಕಾಜಿ ಸೊನ್ನೇನಹಳ್ಳಿಯಲ್ಲಿ ಇರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯ ದಲಿತ ಬಂಧುಗಳಿಗೆ ನಾವು ಬೆಂಬಲವಾಗಿದ್ದೀವಿ. ನೀವು ಯಾವುದಕ್ಕೂ ಭಯಪಡೋಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಆದಂಥ ರೀತಿಯಲ್ಲಿ ಅದು ನಮಗೂ ಕೂಡ ಅವಮಾನನೇ. ಇವತ್ತು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಇವತ್ತು ನಾವು ಪ್ಯಾಂಟು ಶರ್ಟ್ಗಳು ಹಾಕ್ಕೊಂಡು ಓಡಾಡ್ತಾ ಇದ್ರಿ, ಕಾರಲ್ಲಿ ಓಡಾಡ್ತಾ ಇದ್ರಿ, ಫ್ಲೈಟಲ್ಲಿ ಹೋಗ್ತಾ ಇದ್ರಿ, ಒಳ್ಳೊಳ್ಳೆ ಸ್ಟಾರ್ ಹೋಟ್ಲ್ಗಳಲ್ಲಿ ಹೋಗ್ತಾ ಇದ್ರಿ.
ಆ ಮ್ಯಾಟ್ರ್
ಅದಕ್ಕೆ ಕಾರಣ ಯಾರಂದರೆ ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದರೆ ಅಂಥ ರಾಷ್ಟ್ರ ನಾಯಕನಿಗೆ ಅವಮಾನ ಆದಂಥ ಸಂದರ್ಭದಲ್ಲಿ ನಾವು ಇಡೀ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು ನಿಮಗೆ ಬೆಂಬಲವಾಗಿರ್ತೇವೆ. ಹಾಗೂ ಏನು ಈ ಒಂದು ಘಟನೆಗೆ ಕಾರಣರಾದವರು ಯಾರಿದ್ದಾರೆ, ಈಗಾಗಲೇ ನಾವು ದೂರನ್ನು ಕೊಟ್ಟಿದ್ದೀವಿ.
ಬರಬೇಕು ಅಂತ ಕೇಳಿ
ಒಂದು ಆ ದೂರಿನ ಅನ್ವಯ ಅವರ FIR ಆಗ್ತಾನೆ, ಪ್ರಕರಣ ದಾಖಲಾಗ್ತಾನೆ, ಅವನು ಕೂಡಲೇ ಬಂಧಿಸಬೇಕು. ಒಂದು ವೇಳೆ ಬಂಧಿಸದೇ ಇದ್ದರೆ ನಾಳೆನೇ ಇದು ದೊಡ್ಡ ಮಟ್ಟದ ಒಂದು ಹೋರಾಟ ಪ್ರಾರಂಭ ಆಗ್ತದೆ.
ನಾಳೆಯಿಂದಾನೇ ಶುರು ಆಗುತ್ತೆ.
ನಾಳೆಯಿಂದಲೇ ಪ್ರಾರಂಭ ಆಗುತ್ತೆ. ನಾಳೆ ACP ಅವರು ಬರ್ತಾ ಇದ್ದಾರೆ ಅಂತೇಳಿ DCP ಅವರು ಸ್ಥಳಕ್ಕೆ ಪರಿಶೀಲನೆ ಬರ್ತಾ ಇದ್ದಾರೆ. ನಾವೆಲ್ಲ ಗ್ರಾಮಸ್ಥರು, ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರುಗಳು ನಾವೆಲ್ಲ ಕೂಡ ಭಾಗವಹಿಸ್ತೀವಿ. ಯಾಕಂದರೆ ಕಾರಣ ಅಂದರೆ ಇವತ್ತು ನಿನ್ನೆ ಬೆಳಗ್ಗೆನಾಗಿದ್ದು,
ಹೌದು, ಇವತ್ತು ಬೆಳಗ್ಗೆ
ಇವತ್ತು ಬೆಳಗ್ಗೆ ವೆಂಕಟೇಶ್ ಅನ್ನೋರು ಒಬ್ಬ ದಲಿತ ಸಂಘಟನೆಯ ನಾಯಕನ ಅನ್ಸ್ಕೊಂಡವ್ರು. ಅವ್ರು ಯಾರು ಅಂಬೇಡ್ಕರ್ ವಾದಿಗಳಲ್ಲ ಬಿಡಿ. ಅಂಬೇಡ್ಕರ್ ವಾದಿ ಆಗಬೇಕಾದ್ರೆ ಎಲ್ಲ ತ್ಯಾಗಕ್ಕೂ ಸಿದ್ಧ ಆಗಿರಬೇಕು.
ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ.
ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಹರಣ ಆಗಿದೆಲ್ಲ, ನೀನು 4-5 ದಿವಸದಿಂದ ಎಲ್ಲಪ್ಪ ಹೋಗಿದ್ದೆ ಅಂತ ನಾನು ಪ್ರಶ್ನೆ ಮಾಡಿದ್ರೆ ಆತ ಹೇಳ್ತಾನೆ, ನಾನೆಲ್ಲೋ ಮಡ್ರಾಸ್ಗೆ ಹೋಗಿದ್ದೆ ಅಂತ. ಏನು ಮಡ್ರಾಸ್ಗೆ ಹೋಗಿ ನೀನು ಅಂಥ ಕೆಲಸ ಆಯ್ತಾ ನಿನಗೆ? ಸರಿ ಬಂದಲ್ಲ, ಇವತ್ತೆಲ್ಲ ಕುತ್ಕೊಂಬೋದಾಯ್ತಲ್ಲ, ನೀನೊಂದು ದೂರು ಕೊಡ್ಬೋದಾಯ್ತಲ್ಲ ನೀನು ಅಂಬೇಡ್ಕರ್ ವಾದಿ ಆಗಿದ್ರೆ. ಅವರ ಹೆಸರು ಹೇಳ್ಕೊಂಡು ಇವತ್ತು ಯಾವನು ಕೊಡುವಂಥ ಎಂಜಲ್ ಕಾಸುಗಳಿಗೆ ಕಾಂಪೌಂಡ್ ಹಾಕೋಂಥದ್ದು ಎಷ್ಟು ನೀಚ ಕೆಲಸ ಕೇಳ್ತಿದ್ದಾರೆ ಅಂದರೆ ನಾವು ತಲೆ ತಗ್ಗಿಸಿ ಬಾಳಕ್ಕಾಗ್ತಾ ಇಲ್ಲ ಸಮಾಜದಲ್ಲಿ. ಆ ರೀತಿ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಇವತ್ತು. ಇವತ್ತು ನಮ್ಮ ಮೋಹನ್ ಸರ್ ಅವರು ಸುಮಾರು 30-35 ವರ್ಷಗಳಿಂದ ಅವ್ರ ಜೊತೆಗಳಲ್ಲಿ ಸಾಮಾಜಿಕ ಹೋರಾಟಗಳಿಗೆ, ದಲಿತರ ಮೇಲೆ ಆದಂಥ ದೌರ್ಜನ್ಯಗಳು, ದಲಿತರ ಮೇಲೆ ಆದಂಥ ಕೊಲೆಗಳು, ದಲಿತರ ಮೇಲೆ ಜಮೀನುಗಳನ್ನು ಕಬಳಿಸ್ತಿರ್ತಕ್ಕಂಥವ್ರಿಗೆ.
ಹೌದು, ಹೀಗೆ ಈ ಭಾವಚಿತ್ರಗಳಲ್ಲಿ ಕಾಣಿಸ್ತಾ ಇರುವಂತವರು ನಾಗೇಂದ್ರ ಉರುಫ್ ನಾಗೀರವರು, ಹಾಗೆಯೇ ಚಂದ್ರಶೇಖರ್ ಬಿನ್ ವೀರಭದ್ರಯ್ಯ ಹಾಗೂ ವೆಂಕಟೇಶ್ ಎನ್ನುವರು ಈಗ ಈ ಒಂದು ಸರ್ಕಾರಿ ಭೂಮಿಯಲ್ಲಿ ಎಲ್ಲಿ ಬಾಬಾ ಸಾಹೇಬರ ಪುತ್ಥಳಿ ಇತ್ತೋ ಆ ಒಂದು ಪುತ್ಥಳಿಯ ಜಾಗಕ್ಕೆ ಕಾಂಪೌಂಡ್ ನಿರ್ಮಾಣ ಮಾಡಲು ಮುಂದಾದಂತಹ ಸಂದರ್ಭದಲ್ಲಿ ಮಾತಿನ ಚಕಮಕಿ ನಡೆಯಿತು. ಈಗ ಪೊಲೀಸ್ನವರು ಮಧ್ಯ ಪ್ರವೇಶಿಸಿದ್ದಾರೆ. ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರು ಮತ್ತು ಸ್ಥಳೀಯ ಮಹಿಳೆಯರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಎಲ್ಲ ಗ್ರಾಮಸ್ಥರು, ಹೆಣ್ಮಕ್ಳು ಎಲ್ಲ ಬಂದು ಸೇರ್ತಿರ್ತಕ್ಕಂಥ ನೋವಿನ ಸಂಗತಿ ಹೇಳ್ತಾ ಇದ್ದೀನಿ.
ಇನ್ನು 4 ದಿನ ಇರುವಂಥ ಅಂಬೇಡ್ಕರ್ ಜಯಂತಿಗೋಸ್ಕರ ನಾವು ಪೂರ್ವ ತಯಾರಿಯಾಗಿ ಸಿದ್ಧತೆ ಮಾಡ್ಕೊಳ್ತಾರೋ ಸಮಯದಲ್ಲಿ ಕೆಲವೊಂದು ಊರಿನ ಗ್ರಾಮಸ್ಥರೇ ಆದಂಥ ನಾಗೇಂದ್ರ, ಮಂಜುನಾಥ್ ಅನ್ನೋರು, ಅವ್ರ ಹಿಂದುಗಡೆ ಭಾಳಷ್ಟು ಪ್ರಬಲವಾದ ಶಕ್ತಿ ಇದೆ. ಅವರೆಲ್ಲ ಸೇರಿಕೊಂಡು ಅದನ್ನು ಕಳವನ್ನು ಮಾಡಿಸಿ ಆಮೇಲೆ ನಮಗೆ ನಮ್ಮ ಊರಲ್ಲೇ ನಮಗೆ ತಂದಿಕ್ಕುವಂಥ ಕೆಲಸಗಳು ಮಾಡಿದ್ರು. ಅದೆಲ್ಲ ಮನಸ್ಸಲ್ಲಿ ಯಾರು ನಮ್ಮ ಗ್ರಾಮಸ್ಥರು ಮನಸ್ಸು ತಗೊಳ್ಳದೆ ಇಡೀ ಊರೇ ಒಗ್ಗಟ್ಟಾಗಿ ಬಂದು ಇವತ್ತು ರಂಗಸ್ವಾಮಿ ಅವರಿಗೆ ದೂರನ್ನು ಕೊಟ್ಟಿರ್ತೇವೆ. ಅದ್ರ ಜೊತೆಗೆ ಮೂಲ ನಿವಾಸಿ ಅಂಬೇಡ್ಕರ್ ಸಂಘದ ವತಿಯಿಂದನೂ ದೇವರಾಜ್ ನಾಯ್ಡು, ಮುನ್ಮೋರಪ್ಪ, ಆದಿಜಾಂಬವ ಸಂಘ ಎಲ್ಲ ದಲಿತ ಸಂಘಟನೆಗಳು ಒಟ್ಟುಗೂಡಿ ಇವತ್ತು ನಾವು ದೂರನ್ನು ಕೊಟ್ಟಿರ್ತಕ್ಕಂಥದ್ದು ಆಗಿದೆ ಇವತ್ತು. ಆದ್ರೂ ಪ್ರಥಮ ವರದಿ ಯಾಕೆ ಸ್ವೀಕರಿಸ್ತಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಇಷ್ಟು ಜನ ಬಂದರು, ಇಲ್ಲಿ ನಮಗೆ ನ್ಯಾಯ ಸಿಗಲಿಲ್ವಲ್ಲ ಅನ್ನೋ ಒಂದು ನೋವಿದೆ. ಆದರೂ ಅವರ ಸಾಹೇಬರವರ ಮಾತಿಗೆ ಬೆಲೆ ಕೊಟ್ಟು ನಾಳೆ ಒಂದಿನ ಗ್ರಾಮದ ಒಂದು ವಿಸಿಟ್ ಗ್ರಾಮಕ್ಕೆ ACP ಅವರು, DCP ಅವರು ಎಲ್ಲ ನಮ್ಮ ಫೋರ್ಸ್ ಏನಿದೆ ಎಲ್ಲನೂ ಬಂದು ಅಲ್ಲೇ ಮಾಜರ್ ಮಾಡಿ ಅಲ್ಲೇ ಕ್ರಮ ತಗೊಳ್ಕೊಳ್ತೇವೆ. ಆಮೇಲೆ ಬೇಕಾದರೆ ಪ್ರಥಮ ವರದಿಯನ್ನು ನಿಮ್ಮನ್ನು ಕೊಡ್ತೇವೆ. ನನ್ನ ವ್ಯಾಪ್ತಿಗೆ ಎಷ್ಟು ಬೇಕೋ ಅಷ್ಟು ನಾನು ಕೆಲಸ ಮಾಡಿದ್ದೀನಿ ಅನ್ನೋ ಒಂದು ಭರವಸೆ ಮೇಲೆ ಇವತ್ತು ನಾವೆಲ್ಲ ಕಂಪ್ಲೇಂಟ್ ಕೊಟ್ಟು ಹಿಂದಿರುಗ್ತಾ ಇದ್ದೀವಿ. ದಯಮಾಡಿ ನಾವು ಹೇಳೋದಿಷ್ಟೇ, ಇವತ್ತಿನ ದಿನ ಅಂಬೇಡ್ಕರ್ ಪುತ್ಥಳಿಗಾದ ಅವಮಾನ ಅದೇನಿದೆ ಅದು ನಮ್ಮ ಕೇಂದ್ರ ಬೆಂಗಳೂರು ಕೇಂದ್ರ ಭಾಗ ಸೊನ್ನೆನಹಳ್ಳಿಲೇ ಆಗಿದೆ, ಬೇರೆ ಎಲ್ಲೂ ಹೋಗಬೇಕಾದಿಲ್ಲ, ಯಾವುದೋ ಒಂದು ಕುಗ್ರಾಮದಲ್ಲಿ ಆಗಿರುವಂಥ ವಿಚಾರ ಅಲ್ಲ ಇದು. ಅದಕ್ಕೋಸ್ಕರ ನಾಳೆ ಒಂದು ದಿನ ಎಲ್ಲ ದಲಿತ ಸಂಘಟನೆಗಳಿಗೆ ಈ ಒಂದು ವಿಡಿಯೋ ಮೂಲಕ ಕರೆ ಕೊಡ್ತಾರೆ.
340ರಲ್ಲಿ ಹಿಂದುಳಿದ ವರ್ಗಗಳಿಗೂ ಸಹ ವಿಶೇಷವಾದ ಅವರ ಅನ್ವೇಷಣೆಗೆ ಅವರು ಮುಂದುವರಿಯಲು ಅವರಿಗೆ ವಿಶೇಷವಾದ ಆಯೋಗವನ್ನು ರಚನೆ ಮಾಡಲಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿಟ್ಟಿದ್ದಾರೆ. ನಿಮ್ಮನ್ನ ಮುಟ್ಟಾಳ್ರು ಅನ್ನೋದ, ಇಲ್ಲ ಅತಿ ಬುದ್ಧಿವಂತರು ಅನ್ನೋದ, ಇಲ್ಲ ನಿಮ್ಮನ್ನ ಏನಂತ ಅನ್ಕೊಳ್ಳೋದು ನನಗೆ ಗೊತ್ತಿಲ್ಲ. ನಾನು ನಿಮ್ಮಾಗೆ ಒಬ್ಬ OBC ಸಮುದಾಯದಲ್ಲಿ ಹುಟ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ತಿಳ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಇವತ್ತು ನನ್ನ ದಲಿತ ಸಮುದಾಯಗಳು, ನನ್ನ ಸಹೋದರ ನನ್ನ ಸಹೋದರಿಯರ ಜೊತೆ ನಾನು ಕೈಗೂಡಿಸಿ ಒಗ್ಗಟ್ಟಾಗಿ ನಾವೆಲ್ಲ ಒಂದೇ, ನಾವೆಲ್ಲ ದ್ರಾವಿಡರು, ಈ ಭಾರತ ದೇಶದ ಮೂಲ ನಿವಾಸಿಗಳು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನೀವೇನು ಆ ಒಂದು ಕೃತ್ಯಕ್ಕೆ ನೀವು ಎಡೆ ಮಾಡಿ ಕೊಟ್ಟಿದ್ದೀರಾ, ನಿಮಗೆ ಇವತ್ತೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಏನ್ ನೀವು ತಗೊಂಡೋಗಿ ಇಲ್ಲಿ ಬಿಸಾಕಿದ್ದೀರಾ.
ಜೈ ಭೀಮ್. ಡಾಕ್ಟರ್ BR ಅಂಬೇಡ್ಕರ್ಗೆ ಅನ್ಯಾಯವಾಗಿದೆ, ನ್ಯಾಯ ಸಿಗಬೇಕಂತ ಹೇಳ್ತಾ ಇದ್ದೀನಿ. ನಮ್ಮ ಜನಕ್ಕೆ ನ್ಯಾಯ ಅನ್ನೋದು ಸಿಗ್ತಾ ಇಲ್ಲ ಸರ್. ಇಲ್ಲಿಟ್ರೆ ಅಲ್ಲಿಡ್ರಿ ಅಂತಾರೆ, ಅಲ್ಲಿಟ್ರೆ ಇನ್ನೊಂದು ಕಡೆ ಇಡ್ರಿ ಅಂತಾರೆ. ಒಂದು ಕಡೆ ಸ್ಟೇಬಲ್ ಆಗಿ ಇರೋದಕ್ಕೆ ನಮ್ಮನ್ನು ಬಿಡ್ತಾ ಇಲ್ಲ. ಹಂಗಾಗಿ ಇವಾಗ ಅವರೇ ಸ್ಟ್ಯಾಚು ತಂದಿಟ್ಟು ಇವಾಗ ಮತ್ತೆ ಅವರೇ ಸ್ಟೇ ಆರ್ಡರ್ ತಂದು ನಮಗೆ ಸುಮ್ಮನೆ ಹಿಂಸೆ ಕೊಡ್ತಾ ಇದ್ದಾರೆ. ಬೆಳಗ್ಗೆ ಬೇರೆ ಕಡೆಯಿಂದ ಜನಗಳನ್ನ ಕರ್ಕೊಂಬಂದು ನಮ್ಮನ್ನ ಲೇಡೀಸ್ನೆಲ್ಲ ಹೊಡೆಯಕ್ಕೆ ಬಂದಿದ್ದಾರೆ. ಯಾರು ಅಂತ ಗೊತ್ತಿಲ್ಲ, ಬೇರೆ ಕಡೆಯಿಂದ ಬಂದಿದ್ದಾರೆ, ಬಂದು ಲೇಡೀಸ್ನೆಲ್ಲ ಹೊಡೆಯೋದಕ್ಕೆ ಬಂದಿದ್ದಾರೆ. ನಾವು ಹೇಳ್ತಾ ಇದೀವಿ ಇದು ನಮ್ಮೂರ ಸಮಸ್ಯೆ, ನಾವು ಬಗೆಹರಿಸ್ಕೊಂತೀವಿ, ನೀವು ಹೋಗಿ ಅಂತಂದ್ರೆ ತಾಕತ್ತಿದ್ರೆ ನೀವು ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಕರೀತಿದ್ದಾರೆ. ನಮಗೆಲ್ಲ ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ. ಹಂಗಾಗಿ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ತುಂಬ ಇದು ಇದು ಮಿತಿ ಮೀರಿದಕ್ಕೋಸ್ಕರ ನಾವು ಬಂದಿದ್ದು ಲೇಡೀಸ್ ಎಲ್ಲರೂ. ಇಲ್ಲಾಂದರೆ ನಾವು ಬರ್ತಾ ಇರಲಿಲ್ಲ. ರಾತ್ರಿ ಆಗಲೂ ಅವ್ರ ಹಬ್ಬ ಏನೂ ಮಾಡಿಲ್ಲ, ನಿದ್ದೆ ಇಲ್ಲದೆ ಊಟ ಇಲ್ಲದೆ ಸಣ್ಣ ಸಣ್ಣ ಮಕ್ಳುಗಳ್ನ ಇಟ್ಕೊಂಡು ಗಂಡಸರು ತುಂಬ ಕಷ್ಟಪಟ್ಟರು. ನಾವು ಲೇಡೀಸ್ ಒಂದು ಗಲಾಟೆ ಆದಾಗ ಮಾತ್ರ ನಾವು ಹೋಗಿದ್ದು. ಅದನ್ನು ಊರಿಂದ ಊರಿಗೆ ಬಂದು ಹೊಡೆಯಕ್ಕೆ ಬಂದರು. ಅವ್ರು ಮಾತಾಡಿದ ಮಾತು ಏನಂದರೆ, ನನ್ನ ಅಮ್ಮ ಅಕ್ಕ ಅಂದರು, ಹಾಗಾಗಿ ನನ್ನ ಈ ಥರ ಎಲ್ಲ ಸ್ಟೇ ಆರ್ಡ್ರು ತಂದೆ ಅಂದರು. ಅವರು ನಮಗೋಸ್ಕರ, ನಮ್ಮ ಏಳಿಗೆಗೋಸ್ಕರ, ನಮ್ಮ ಉದ್ಧಾರಕ್ಕೋಸ್ಕರ ಕ್ಷಮಿಸಿದಂಥ ಸಾಕ್ಷಾತ್ ವ್ಯಕ್ತಿಗೋಸ್ಕರ ಈ ರೀತಿ ಮಾಡಿದ್ರೆ ಮನುಷ್ಯರು ಸತ್ರ ಎಷ್ಟೆಲ್ಲ ನಾವು ಕ್ರಮಗಳು ತಗೊಳ್ತೀವಿ. ಅವ್ರನ್ನ ಈ ಜಾಗ ಅಲ್ಲ, ಮತ್ತೊಂದು ಜಾಗ ಅಲ್ಲ, ಮಗ್ದೊಂದು ಜಾಗ ಅಂತ ಬದಲಾಯಿಸೋಕ್ಕೆ ಅವ್ರೇನು ಸನ್ಯಾಸಿ ಅಲ್ಲ, ಅವ್ರೇನು ಗುಂಡ್ರುಗವಿ ಅಲ್ಲ. ಆದರೆ ಅವ್ರು ಎಷ್ಟೊಂದು ತ್ಯಾಗ ಮಾಡಿರೋ ಒಂದು ಮಹಾನ್ ವ್ಯಕ್ತಿಗೆ ಈ ರೀತಿ ಅನ್ಯಾಯ ಆಗೋದು ನಿಜ ಘೋರ. ನಿಜವಾಗ್ಲೂ ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಲೇಬೇಕು. ಇಲ್ಲಾಂದ್ರೆ ಇದು ಒಂದು ಒಳ್ಳೆ ಮಟ್ಟದಲ್ಲಿ ಒಂದು ಸತ್ಯಾಗ್ರಹ ಚಳುವಳಿ ನಡೆಯೇ ನಡೆಯುತ್ತೆ. ಪ್ರತಿಯೊಬ್ಬರು ಸಹಕರಿಸೋಣ. ಈ ಮಟ್ಟ ಅಲ್ಲ, ಇನ್ನೂ ಒಳ್ಳೆ ದೊಡ್ಡ ಮಟ್ಟದಲ್ಲಿ ಇದನ್ನ ಜರುಗಬೇಕಂತ.
ಹೌದು, ಹೀಗೆ ಸರ್ಕಾರಿ ಭೂಮಿಗಳನ್ನ ಕಬಳಿಸಲು ಬೇರೆ ಬೇರೆ ರೀತಿಯಾದಂತಹ ಹುನ್ನಾರಗಳನ್ನ, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಆಡು ಅಗಲೆ ಈ ರೀತಿಯಾದಂತಹ ದಂಧೆಗಳನ್ನ ನಡೆಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಈಗ ರೊಚ್ಚಿಗೆದ್ದಿರುವಂತಹ ವಿವಿಧ ದಲಿತ ಪರ ಸಂಘಟನೆಗಳು ಬಾಬಾ ಸಾಹೇಬರ ಪುತ್ಥಳಿಯನ್ನು ಎಲ್ಲಿ ಬಚ್ಚಿಟ್ಟಿದ್ದಾರೆ ಅಥವಾ ವಿರೂಪಗೊಳಿಸಿದ್ದಾರೆಯೇ, ಅವರ ವಿರುದ್ಧ ಕಠಿಣ ಕ್ರಮವನ್ನ ಆಗಲೇಬೇಕು ಅಂತೇಳಿ ಪೊಲೀಸ್ನವರನ್ನ ಆಗ್ರಹಿಸುತ್ತಿದ್ದಾರೆ. ಈ ಒಂದು ಕಾಜಿ ಸೊನ್ನೇನ ಹಳ್ಳಿಯ ಈ ಒಂದು ಪ್ರಕರಣ ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ? ಒಟ್ಟಿನಲ್ಲಿ ಇದೀಗ ಗ್ರಾಮದಲ್ಲಿ ಒಂದಷ್ಟು ಬಿಗುವಿನ ವಾತಾವರಣ ನಿರ್ಮಾಣಗೊಂಡಿದೆ. ಈಗಾಗಲೇ ಇದೇ ತಂಡ ಹಲವು ಸರ್ಕಾರಿ ಭೂಮಿಗಳನ್ನ ಕಬಳಿಸಿದ್ದಾರೆ ಎನ್ನುವಂತ ಗಂಭೀರ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಈಗ ಈ ಎಲ್ಲ ಪ್ರಕರಣಗಳಿಗೂ ಕೂಡ ತಿರುವು ನೀಡುವಂತಹ ಬಾಬಾ ಸಾಹೇಬರ ಪುತ್ಥಳಿಯನ್ನೇ ಕದ್ದೊಯ್ದಿರುವಂತಹ ಇವರ ವಿರುದ್ಧ ಪೊಲೀಸ್ನವರು ಮತ್ತು ಕಾನೂನು ಯಾವ ರೀತಿಯಾದಂತಹ ಕ್ರಮಕ್ಕೆ ಮುಂದಾಗುತ್ತೆ ಎಂಬುದು ಕುತೂಹಲವನ್ನ ಕೆರಳಿಸಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.